ಸೊ ಇವತ್ತು ಗಾಡಿಯ service ಬಿಡೋಕೆ ಬರಬೇಕಾಯಿತು, ಬಂದಿದ್ದೀನಿ. ಇನ್ನೂ ಕ್ಲೋಸ್ ಆಗಿದೆ. ಅಪಾಯಿಂಟ್ಮೆಂಟ್ ತೊಗೊಂಡು 9 ಗಂಟೆಗೆ ಅಂತ ಹೇಳಿದ್ರು. ಟೈಮ್ ಆಲೇ ಒಂದು 9:05 ಆಯಿತು, ಇನ್ನೂ ಶೋರೂಮ್ ಓಪನ್ ಆಗಿಲ್ಲ. ಇರ್ಬೋದು
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
10,000 ಕಿಲೋಮೀಟ್ರ್ ಅದು ಯಾವಾಗ ಓಡ್ತು ಅಂತಲೇ ಗೊತ್ತಿಲ್ಲ ಗಾಡಿ. ವೀಡಿಯೋನೂ ಮಾಡಿಲ್ಲ ಜಾಸ್ತಿ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾ ಇರ್ತೀವಿ ನೋಡಿ. ಯಾಲೇ 10,099 ಹೋಗ್ಬಿಟ್ಟಿದೆ. ಶೋರೂಮ್ ಇನ್ನೂ ಕ್ಲೋಸ್ ಆಗಿದೆ. ನೋಡೋಣ ಅದು ಯಾವಾಗ ಬರ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. service ಬುಕ್ಕಲ್ಲಿ ಅನುಕುಮಾರ್ ಏನಂತ ಹೆಸರು ಹಾಕಿದ್ದಾರೆ. ಟೈಮ್ 9:10 ಆಯಿತು, ಇನ್ನೂ ಬರಲಿಲ್ವಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ.
5 minutes later.
ಹೆಂಗೂ ಬಂದು ಓಪನ್ ಮಾಡ್ತಾಯಿದ್ದಾರೆ. 9:20 ಆಯಿತು. ಈಗ ನೋಡಿ ನಾನು ಓಪನ್ ಮಾಡ್ತಾರೆ. ಸೊ ನನ್ನ ಟೈಮ್ ಇರೋದು 9 ಗಂಟೆಗೆ ಅಂತ ಹೇಳ್ಬಿಟ್ಟು ಈಗ 9:20ಕ್ಕೆ ಕರೆದಾರೆ. ಅಷ್ಟರಲ್ಲಿ ಒಂದು ಬಾಡಿಗೆ ಹೊಡ್ಕೊಬೋದಿತ್ತು ನಾವು.
ಅಪಾಯಿಂಟ್ಮೆಂಟ್ ಕೊಟ್ಟು ಇದು ಮಾಡವ್ರೆ.
ನಾನು ಶುಕ್ರವಾರ ಕಾಲ್ ಮಾಡಿದ್ದು.
ಹ್ಞೂ, ನಾನು ಶುಕ್ರವಾರ ಮಾಡಿದ್ದೆ. ಶುಕ್ರವಾರ ಕೂಡ ಶನಿವಾರ ಇದು ಮಾಡಿದ್ದು, ಶನಿವಾರ ಮಾಡಿದೆ. ಶನಿವಾರ ಮಾಡಿದಕ್ಕೆ ಸೋಮವಾರ 9 ಗಂಟೆಗೆ ತನ್ನಿ ಅಂದರು.
ಸೊ ನನ್ನ ಗಾಡಿ ಬಂದು 6ನೇ ವೆಹಿಕಲ್ಲು ನೋಡಿ, KA 09 AB 0542. So ಮೊದಲೆಲ್ಲ ಅಪಾಯಿಂಟ್ಮೆಂಟ್ ಇರಲಿಲ್ಲ, ಮೊದಲು ಲೈನಲ್ಲಿ ಬಂದು ನಿಂತಿದ್ದರು. ಅದಕ್ಕೆ ವಾರ್ನಿಂಗ್ ಅಂತ ಹಾಕ್ಬಿಟ್ಟಿದ್ದಾರೆ, ಗ್ರಾಹಕರ ಗಮನಕ್ಕೆ ಅಂತ. ನೋಡ್ತಿರೋ ಲೈನಲ್ಲೇ ನಿಂತಿದ್ದೀವಿ ಈಗ. ಸೊ ನೆಕ್ಸ್ಟ್ ನಂದೇ ಗಾಡಿ ಹೋಗ್ಬೇಕು.
5 minutes later.
Service ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ನಾನು ಒಳಗಡೆ ಗಾಡಿ ಹಾಕ್ಬಿಟ್ಟು ನೋಡ್ಬರೋಕೈತೆ ನೋಡಿ, ಅಲ್ಲೇ ಬ್ರೇಕ್ ಪ್ಯಾಡೆಲ್ಲ ತೆಗ್ದು ಬ್ರೇಕ್ ಪ್ಯಾಡೆಲ್ಲ ಕ್ಲೀನ್ ಮಾಡ್ತಾರೆ, ಟೈರ್ ಹಾಕ್ಬಿಟ್ಟು ವೀಲು ರೊಟೇಷನ್ ಮಾಡ್ತಾರೆ, ಆಮೇಲೆ ಆಯಿಲು ಡೌನ್ ಮಾಡ್ತಾರೆ ನೋಡಿ. ಫುಲ್ ಬ್ಲ್ಯಾಕ್ ಆಗ್ಬಿಟ್ಟೈತೆ 10,000 ಕಿಲೋಮೀಟ್ರಿಗೆ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆಯಿಲೆಲ್ಲ ಡೌನ್ ಆಯಿತು. ಈಗ ಕ್ಯಾಪ್ ಹಾಕ್ಬಿಟ್ಟು ಮೇಲಿಂದ ಟಾಪ್ ಅಪ್ ಮಾಡ್ತಾರೆ ಆಯಿಲ್ನ. ನೋಡೋಣ ಬನ್ನಿ. CNG filter ಅಂತ, ಗ್ಯಾಸ್ ಫಿಲ್ಟರು. ಸೊ ಗೋಲ್ಡ್ ಕಲರ್ ಇರೋದು ಬ್ಲ್ಯಾಕ್ ಕಲರ್ ಆಗ್ಬಿಟ್ಟಿದೆ ಅಂದರು. ಹಿಂಗೂ ಇರುತ್ತೆ ನೋಡಿ.
ಇಲ್ಲಿ service ಗೆ ಇನ್ನೊಂದು ಗಾಡಿ ಬಂದಿತ್ತು ನೋಡಿ. ಕ್ಯಾರಿಯರು, ಕೂತ್ಕೊಳ್ಳುವಾಗ ಸೀಟು ಈ ಥರ ಹೊಲ್ಸಿದ್ದಾರೆ. ಸೊ ಹೊಸ್ದಾಗಿ ಏನೇನೋ ಈ ಥರ ಊಫರ್ ನೋಡಿ, ಸ್ಪೀಕರಲ್ಲಿ ಹೆಂಗೆ ಹಾಕ್ತಿದ್ದಾರೆ, ಸೇಫ್ಟಿ ಎಲ್ಲ ಮಾಡ್ತಿದ್ದಾರೆ. ಇದು ಮೆಟ್ಲು ಯಾಕೆ ಅಂತ ಗೊತ್ತಾಗಿಲ್ಲ. ಹಿಂದ್ಗಡೆ ಮೇಲೆ ಕ್ಯಾರಿಯರ್ಗೆ ಸ್ಕೂಲ್ ಬಾಡಿಗೆ ಹೊಡಿಬೋದು ಮೋಸ್ಟ್ಲಿ. ಇಲ್ಲೆಲ್ಲ ಸೀಟ್ ಹಾಕ್ಸ್ಕೊಂಡಿದ್ದಾರೆ. ಆಯಿಲ್ನ ರೀಪ್ಲೇಸ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಕ್ಯಾನಲ್ಲಿ ಬರೋದು ಶೋರೂಮ್ಗಳಲ್ಲೆಲ್ಲ, ಗೊತ್ತಿಲ್ಲದೆ ಹೋದ್ರೆ ನೋಡ್ಕೊಳ್ಳಿ. ಸೊ ಮೆಕ್ಯಾನಿಕಲ್ಸ್ ಎಲ್ಲ ಮುಗೀತು. ಈಗ ಏನಿದ್ರು ವಾಟರ್ ಕೆಲಸ, ವಾಟರ್ service ಮಾಡಬೇಕು. ಆ ಥರ ಮೇಲೆ ಹಾಕ್ಬಿಟ್ಟು ಜೀ ಅಂತ ನೀರು ಹಾಕ್ತಾರೆ. ಇನ್ನೂ 4 ಗಾಡಿಗಳವೆ. ಅದೆಲ್ಲ ಮುಗಿದ ಮೇಲೆ ನಮ್ಮ ಗಾಡಿ 1 2 3, 3 ಗಾಡಿ ಅಲ್ಲೇ ರೆಡಿಯಾಗಿ ನಿಂತವೆ. ಅಲ್ಲಿ ಮೇಲ್ಗಡೆ ಒಂದು ನಿಂತೈತೆ, ಅದು ಮುಗಿಸ್ಕೊಂಡು ನಮ್ಮ ಗಾಡಿ ಹೋಗುತ್ತೆ. ನಮ್ಮ ಗಾಡಿನೂ ವಾಷಿಂಗ್ ಸ್ಟಾರ್ಟ್ ಆಯಿತು. ಏನಿದ್ರು ನೋಡ್ತಾ ಇರೋದೆ.